ಸರ್, ತಾವು ಕೂಡ ಬೆಂಗಳೂರಿನ ಶಾಸಕರು ಸರ್, ನೀರಿನ ದರ ಏರ್ಸೋದಕ್ಕೆ ಮುಂದಾಗ್ತೀರಾ? ಎಲ್ಲ ವರದಿ ಕೇಳಿದಾರೆ ಸರ್ ಡಿ.ಕೆ. ಶಿವಕುಮಾರ್ ಅವರು.
ನೋಡಿ, ಈಗಾಗಲೇ ಪೆಟ್ರೋಲ್ ದರ ಆಯಿತು, ಹಾಲಿನ ದರ ಆಯಿತು, ಸ್ಟ್ಯಾಂಪ್ ಡ್ಯೂಟಿ ಆಯಿತು, ಪಾಪರ್ ಔಟ್ ಇದೆ ಸರ್ಕಾರ. ಪ್ರತಿದಿನ ಅವ್ರಿಗೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ, ಸ್ಕಾಲರ್ಶಿಪ್ ಕೊಡೋಕ್ಕೂ ದುಡ್ಡಿಲ್ಲ, ಪಾಪರಾಗಿ ಬರ್ಬತ್ತಾಗ್ಬಿಟ್ಟಿದೆ, ದುಡ್ಡಿಲ್ಲ ಅವ್ರ ಹತ್ರ. ಈಗ ಗ್ಯಾರಂಟಿ ಹೇಳ್ತಾ ಇತ್ತಲ್ಲ, ಗ್ಯಾರಂಟಿನೂ ಕೊಡೋಕ್ಕೆ ದುಡ್ಡಿಲ್ಲ. ಮೊನ್ನೆ ಯಾರೋ ಹೆಣ್ಮಗಳು ಶಾಪ ಆಗ್ತಾ ಇದ್ಲು, 3 ತಿಂಗಳಿಂದ ಗ್ಯಾರಂಟಿ ದುಡ್ಡು ಕೊಟ್ಟಿಲ್ಲ, 2-2 ಸಾವಿರ ಕೊಡ್ಬೇಕು ಕೊಟ್ಟಿಲ್ಲ. ಅಂದರೆ ಪಾಪರ್ ಔಟ್ ಇದಾರಲ್ಲ, ಆ ಪಾಪರ್ ಆಗಿರೋದೊಂದು ಎಸ್ಕೇಪ್ ಆಗೋಕ್ಕೆ ದಾರಿ ಇಲ್ಲ. ಈಗ ಡೆಲ್ಲಿಯವ್ರು ಏನು ಹೇಳ್ತಾ ಇದ್ದಾರೆ, ನೀನು 5 ಗ್ಯಾರಂಟಿಯನ್ನು ನಾವು ವಾಪಸ್ ತೆಗೆದು ಬಿಟ್ರೆ ಇಡೀ ದೇಶದಲ್ಲಿ ನಮ್ಗೆ ತೊಂದರೆ ಆಗ್ತೈತೆ, ಅದಕ್ಕೆ ನೀವು ಪಾಪರಾದರೂ ಸರಿ, ಕರ್ನಾಟಕ ಪಾಪರಾಗಿ ಹಾಳಾದರೂ ಸರಿ, ನಮ್ಮ ದೇಶದಲ್ಲಿ ಕಾಂಗ್ರೆಸ್ಗೆ ಅವಮಾನ ಆಗಬಾರ್ದು ಅಂತ ಅವರು ಕಂಟಿನ್ಯೂ ಮಾಡಿ ಅಂತಾರೆ. ಇಲ್ಲಿ ಕಂಟಿನ್ಯೂ ಮಾಡೋಕೆ ಹೋದರೆ ದುಡ್ಡಿಲ್ಲ. ಅದಕ್ಕೆ ನೀರಿನ ಬೆಲೆ, ಇವಾಗ ಬೆಂಗಳೂರಲ್ಲಿ ನೀರಿನ ಬೆಲೆ ಏರಿಕೆ ಮಾಡುವಂಥದ್ದು ದೊಡ್ಡ ಅಪರಾಧ. ಅದ್ರ ವಿರುದ್ಧನೂ ಕೂಡ BJP ಹೋರಾಟವನ್ನು ನಾವು ಮಾಡ್ತೀವಿ.
ಬೊಬ್ಬೆ ಹೊಡೆದ್ರು ಮಾಡ್ತೀವಂತ.
ಈ ಕಾಂಗ್ರೆಸ್ ಪಾರ್ಟಿ ಹಾಳಾಗೋಗ್ಬಿಟ್ಟಿದೆ. ಇಷ್ಟೆಲ್ಲ ಸ್ಕ್ಯಾಂಡಲಾಗಿ ಎಲ್ಲ ಜನ ಬೈದರು ಅವ್ರು ನಾನು ರಾಜೀನಾಮೆ ಕೊಡಲ್ಲ ಅಂತಾರೆ. ಡಿ.ಕೆ. ಶಿವಕುಮಾರ್ ಯಾರೇ ಬೈದರು ನಾನು ಏರಿಕೆಯನ್ನು ಬಿಡಲ್ಲ ಅಂತಾರೆ. ಅಂದರೆ ಅವ್ರ ಸರ್ಕಾರ ಇನ್ನು ಇರಲ್ಲ ಅನ್ನೋದು ಗ್ಯಾರಂಟಿ ಔಟಿದೆ. ಅವ್ರ ಸರ್ಕಾರ ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲದ ಸರ್ಕಾರ ಏನು ಬೇಕೋ ಮನಸ್ಸೋ ಇಚ್ಛೆ ಮಾಡ್ತಾ ಇದ್ದಾರೆ, ತುಘಲಕ್ ದರ್ಬಾರ್ ಮಾಡ್ತಾ ಇದ್ದಾರೆ. ನಾವಂತೂ ಹೋರಾಟವನ್ನು ಮಾಡ್ತೀರಿ. ಈಗಾಗಲೇ ಬೆಂಗಳೂರು ಜನಗಳ ಮೇಲೆ ಬೆಲೆ ಏರಿಕೆಯ ಬಿಸಿ ತಟ್ಟಿ ಅವ್ರ ಕೈಲಿ ಏನು ಕಟ್ಟೋಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿ ಇದೆ.
ಈ ನೀರಿನ ವಿಚಾರ ಹೋರಾಟ ಮಾಡ್ತೀರಾ ಸರ್? ಬೆಲೆ ಏರಿಕೆ
100% ನೀರಿನ ಏರಿಕೆ ವಿಚಾರವಾಗಿ ಬೆಂಗಳೂರಿನ BJP ಹೋರಾಟವನ್ನು ಮಾಡುತ್ತೆ. ನಾನು ಕರೆ ಕೊಡ್ತೀನಿ.
ಯಾವಾಗ ಸರ್? ಯಾವಾಗ
ನಾನು ಅವರು ಮಾಡಲಿ, ಏರಿಕೆ ಮಾಡೋಕ್ಕೆ ಮುಂಚೆನೇ ಅವ್ರದ್ದೇನೋ ಅದೇ ಮಾಡಿದ್ಮೇಲೆ ನಾವು ಹೋರಾಟ ಶುರು ಮಾಡ್ತೀವಿ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಡಿ.ಕೆ.